ಏಳು ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮತ್ತೆ ಆತ್ಮಹತ್ಯೆಗಳ ಡೀಟೇಲ್ಸ್ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಮೊಟ್ಟ ಮೊದಲನೇದಾಗಿ ಈ ವಾಲ್ಮೀಕಿ ಹಗರಣದ ಆತ್ಮಹತ್ಯೆ ಏನು ಶಿವಮೊಗ್ಗದಲ್ಲಾಯಿತು. ತದನಂತರ ಈ ಪರಶುರಾಮ್ ಸಬ್ ಇನ್ಸ್ಪೆಕ್ಟರ್ ಯಾದಗಿರಿನಲ್ಲಾಗಿರೋದು. ಮತ್ತು ಇತ್ತೀಚಿನ ದಿನ, ದಿನ ಸ್ವಲ್ಪ ದಿನ ಹಿಂದೆ ಈ ಗುತ್ತಿಗೆದಾರರು ಮೈಸೂರು ಅದು, ಆ, ಇಲ್ಲಿ ಆ, ಬೀದರ್ನಲ್ಲಿ ರೈಲ್ವೆ ಸ್ಟೇಷನ್ ರೈಲ್ವೆ ಲೈನಲ್ಲಿ ಅವ್ರು ಹೋಗ್ಬಿಟ್ಟು ಅವರು ಆತ್ಮಹತ್ಯೆಗೆ ಶರಣಾಗಿದ್ದು. ಮತ್ತು ಈ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಕಾಟ ತಡಿಲಾರದೆ ಒಬ್ಬ ಲಾರಿ ಮಾಲೀಕ ಒಬ್ಬನ ಆತ್ಮಹತ್ಯೆ ಮಾಡ್ಕೊಂಡಿರೋದು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆ, ಕೈ ಕೆಳಗೆ ಮಾಡ್ತಿರೋ ಒಬ್ಬ ಅಧಿಕಾರಿ ಅವ್ರ ಸುಸೈಡ್ ನೋಟಲ್ಲಿ ಕೂಡ ನೇರವಾಗಿ ಅವ್ರ ಸು ಆತ್ಮಹತ್ಯೆಗೆ ಕಾರಣ ಯಾರಿದ್ದಾರೆ ಅಂತ ಅದು ಕೂಡ ಮೆನ್ಷನ್. ಸರ್ಕಾರ ಏನು ಮಾಡ್ತಾ ಇದೆ, ಇದೆಲ್ಲ ಬೀಸೋ ದೊಣ್ಣೆ ಪಾರಾಗಕ್ಕೆ ಸಿ ಐ ಡಿಗೆ ವರ್ಗಾವಣೆ ಮಾಡ್ತಾರೆ. ಪೊಲೀಸ್ ಅಧಿಕಾರಿಯಾಗಿ ನನಗೆ ಗೊತ್ತಿದೆ, ಈ ಯು ಡಿ ಆರ್ ಅಂತ ಏನಾಗುತ್ತೆ ಆತ್ಮಹತ್ಯೆಗೆ, ಇದಕ್ಕೆ ಆ, ಒಂದು culpable homicide not amounting to murder three nought four ಅಥವಾ ತ್ರೀ not ಮಾಡಿಬಿಟ್ಟು ಅದಕ್ಕೆ ಸಿ ಐ ಡಿ ಕೊಟ್ಬಿಡ್ತಾರೆ. ಸಿ ಐ ಡಿ ಕೊಟ್ಟ ನಂತರ ಅದಕ್ಕೆ.